ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮಭಿಷ್ಟದಂ ಚತುರ್ಮುಖೈರ್ತನಯಂ ಶ್ರೀನಿವಾಸಂ ಭಜೇನಿಶಂ. ಆನಂದತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸ್ಯಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿಶ್ರೇಷ್ಠರಿಗೆ, ದಾಸವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಸೇವಾ ಸದ್ಭಕ್ತರೇ, ಎಲ್ಲ ಹರಿದಾಸ ಬಂಧುಗಳೇ, ಇವತ್ತಿನ ನುಡಿ ಸ್ಮರಣೆ ನಮನ ಮುನ್ನೂರ ಹದಿನೆಂಟನೇ ನುಡಿ ಸ್ಮರಣೆ ನಮನ. ಈ ಒಂದು ಮಾಘ ಮಾಸದಲ್ಲಿ ಬರ್ತಕ್ಕಂಥ ಯತಿಶ್ರೇಷ್ಠರ ದಾಸವರಣ್ಯರ ಸ್ಮರಣೆಯನ್ನು ನಾವು ನೀವೆಲ್ಲರೂ ಮಾಡೋಣ. ಮೊದಲನೇದಾಗಿ ಮಹಾಶಿವರಾತ್ರಿ ಬರ್ತಾ ಇದೆ. ಅತ್ಯಂತ ದೊಡ್ಡ ಹಬ್ಬ ಮಹಾಶಿವರಾತ್ರಿ. ಶಿವ ಜಯಂತಿ ಅಂತ ನಾವೇನು ಕರಿತೀವಿ, ಶಿವನ ಹುಟ್ಟುಹಬ್ಬ ಅಂತ ಕೂಡ ಕರಿತಾ ಇದ್ದೀವಿ. ಶಿವನ ಸಂಬಂಧ ಎಷ್ಟೋ ಜನ ಜಾಗರಣೆ ಕೂಡ ಮಾಡ್ತಾರೆ. ಆ ಭಗವ ಯಾಕಂದರೆ ಮನೋನಿಯಮ ರುದ್ರದೇವರ ಒಂದು ಒಲಿಸಿಕೊಂಡ್ರೆ ಸಾಕು, ಆ ಭಗವಂತನ ಒಂದು ಜ್ಞಾನ ಕೂಡ ಬರುತ್ತದೆ. ಯಾಕಂದರೆ ಅದಕ್ಕೆ ವಿಜಯದಾಸರು ಕೈಲಾಸವಾಸ ಗೌರೀಶ ಈಶ ಅಂತ ಹೇಳಿದ್ದಾರೆ. ಅಂತಹ ಮಹಾನುಭಾವರ, ಅಂತಹ ದೇವಾನು ದೇವತ ನಮ್ಮ ಮಹಾರುದ್ರ ದೇವರ ಸ್ಮರಣೆಯನ್ನು ನಾವು ನೀವು ಮಾಡೋಣ. ಎಲ್ಲರೂ ಅವತ್ತು ದಿವಸ ಆ ರು ಮಹಾರುದ್ರ ದೇವರ ಗುಡಿಗೆ ಹೋಗಿ ನಮಸ್ಕಾರಾದಿಗಳನ್ನು ಮಾಡಲೇಬೇಕು. ಯಾಕಂತ ಹೇಳಿದರೆ ಆ ವರ್ಷಕ್ಕೆ ಒಂದು ಸಾರಿ ನಾವು ಆ ಪ್ರತಿನಿತ್ಯ ಕೂಡ ನಾವು ರುದ್ರದೇವರಿಗೆ ಸ್ಮರಣೆ ಮಾಡಬೇಕು, ನಮಸ್ಕಾರ ಮಾಡಬೇಕು. ಅವತ್ತು ವಿಶೇಷವಾಗಿ ಆ ಆ ಒಂದು ವ್ರತವನ್ನಾಗಿ ಆಚರಣೆ ಮಾಡ್ಬೋದು, ಹಬ್ಬವನ್ನಾಗಿ ಆಚರಣೆ ಮಾಡ್ಬೋದು. ಯಾಕಂತ ಹೇಳಿದರೆ ಶೀಘ್ರದಲ್ಲಿ ವ್ರತ ವರ ಕೊಡ್ತಕ್ಕಂತಹ ದೇವರು ಅಂತ ಹೇಳಿದರೆ ಮಹಾರುದ್ರ ದೇವರು. ಅವರನ್ನು ಒಲಿಸಿಕೊಂಡ್ರೆ ಪ್ರತಿಯೊಬ್ಬರು ದೇವಾನ್ ದೇವತೆಗಳು, ದೈತ್ಯರಿರ್ಬೋದು, ಯಾರೇ ತಪಸ್ಸಿಗೆ ಕೂತರೆ ಅವ್ರು ಏನು ಕೇಳ್ತಾರೆ ವರಗಳನ್ನು ಕೊಟ್ಟಿರ್ತಕ್ಕಂಥ ಆ ಮಹಾರುದ್ರ ದೇವರ ಸ್ಮರಣೆಯನ್ನು ನಾವು ನೀವು ಮಾಡೋಣ. ಯಾಕಂದರೆ ಮನೋನಿಯಾಮಕ ನಮಗೆ ಮನಸ್ಸು ನಿಗ್ರಹದಲ್ಲಿ ಇರಬೇಕಂತ ಹೇಳಿದರೆ ರುದ್ರ ದೇವರ ಸ್ಮರಣೆ ಬಹಳ ಅವಶ್ಯಕ. ಪ್ರತಿಯೊಬ್ಬರ ದೇವರ ಪೆಟ್ಟಿಗೆಯಲ್ಲಿ ಆ ಶಿವಲಿಂಗ ಇರಲೇಬೇಕು. ಅದಕ್ಕೆ ಓಂ ನಮಃ ಶಿವಾಯ ಅನ್ಕಂತ ಎಲ್ಲರೂ ಸ್ಮರಣೆ ಮಾಡ್ತಾ, ಅದೇ ಒಂದು ಭಾಗದಲ್ಲಿ ಗುರು ಪ್ರಾಣೇಶ ದಾಸರ ಆರಾಧನೆ ಕೂಡ ಬರ್ತಾ ಇದೆ. ಅಂದರೆ ಅಮಾವಾಸ್ಯೆ, ಮಾಘ ಕೃಷ್ಣ ಪಕ್ಷ ಅಮಾವಾಸ್ಯೆ. ಆ ಗುರು ಪ್ರಾಣೇಶ ದಾಸರು ಯಾರು ಅಂತ ಹೇಳಿದರೆ ಸಾಧಾರಣ ಹತ್ತೊಂಬತ್ತು ಹದಿನೇಳುನೂರ ಎಪ್ಪತ್ತೈದರಿಂದ ಹದಿನೆಂಟುನೂರ ಅರವತ್ತು, ಸಾಧಾರಣ ಎಂಬತ್ತೈದು ವರ್ಷಗಳ ಕಾಲ ಎಂಬತ್ತೈದು ವರ್ಷಗಳ ಕಾಲ ಇದ್ದಂಥ ಮಹಾನುಭಾವರು ಗುರು ಪ್ರಾಣೇಶ ದಾಸರು. ಜಗನ್ನಾಥ ದಾಸರಲ್ಲಿ ಹನ್ನೆರಡು ವರ್ಷ ಸತತವಾಗಿ ವೇದಾಧ್ಯಯನ ಮಾಡಿದಂಥ ಮಹಾನುಭಾವರು. ಯಾಕಂತ ಹೇಳಿದರೆ ಜಗನ್ನಾಥ ದಾಸರು ಯಾಕಂದರೆ ಅವರು ಮೂಲ ಮತ್ತು ವರದೇಂದ್ರ ತೀರ್ಥ ಶ್ರೀಪಾದಂಗಳವರಲ್ಲಿ ಕೂಡ ಅಭ್ಯಾಸ ಮಾಡಿದರು. ನಂತರ ಪ್ರ ಜಗನ್ನಾಥ ದಾಸರಲ್ಲಿ ಹನ್ನೆರಡು ವರ್ಷ ಸತತವಾಗಿ ಮಾಡಿದರು. ಅವರ ತಂದೆ ಪ್ರಾಣೇಶ ದಾಸರು ಕೂಡ ಜಗನ್ನಾಥ ದಾಸರ ಶಿಷ್ಯರು, ಮರುದಂಶ ಸಂಭೂತರಾಗಿರ್ತಕ್ಕಂಥ ತಂದೆಯಲ್ಲಿ ಕೂಡ ವಿದ್ಯಾಭ್ಯಾಸ ಮಾಡಿ. ಯಾಕಂತ ಹೇಳಿದರೆ ಆ ಜಗನ್ನಾಥ ದಾಸರ ಹತ್ರ ಯಾರು ವೇದಾಧ್ಯಯನ ಮಾಡ್ತಾರೋ ಅವರಿಗೆ ವ್ಯಾಸ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಪುಂಗಾನು ಪುಂಕಾವಾಗಿ ಬರ್ತಕ್ಕಂತಹ ಒಂದು ಪದ್ಧತಿ ಇದೆ. ಯಾಕಂದರೆ ಅವರ ಕೇವಲ ನಮಗೆ ಸಿಕ್ಕಿರೋದು ಗುರು ಪ್ರಾಣೇಶ ದಾಸರ ಹದಿನೆಂಟು ಹಾಡುಗಳು ಮಾತ್ರ ಇದೆ. ಯಾಕಂದರೆ ಎಷ್ಟೋ ದಾಸರ ನಾವು ಸ್ಮರಣೆ ಆರಾಧನೆ ಮಾಡೋ ಕಾಲಕ್ಕೆ ಕೇವಲ ಆ ಆರಾಧನೆಯಲ್ಲಿ ನಾವು ಅವರ ಗ್ರಂಥಗಳ ರಚನೆ, ಅವರ ಸಾಹಿತ್ಯ ಏನಿದೆ ಆ ಸಾಹಿತ್ಯ ಸಂಶೋಧನೆ ಆಗಬೇಕು. ನಾವು ಲಿಂಗಸೂರಿಗೆ ಹೋದರೆ ಇವತ್ತು ನಾವು ಇವತ್ತು ಗೋರೆಬಾಳ ಹನುಮಂತರಾಯರ ಸ್ಮರಣೆ ಮಾಡಲೇಬೇಕು. ಯಾಕಂದರೆ ಇವತ್ತು ಎಲ್ಲ ಹರಿದಾಸರ ಬಗ್ಗೆ ಮಾಹಿತಿ ಇರ್ಬೋದು, ಅವರ ಸಾಹಿತ್ಯ ರಚನೆ ಇರ್ಬೋದು, ಅವನ್ನು ತಮ್ಮ ಒಂದು ಪ್ರಕಾಶನದ ಮೂಲಕ ವರದೇಂದ್ರ ಸಾಹಿತ್ಯ ಭಂಡಾರದ ಮುಖಾಂತರ, ಆ ಮಂಡಳಿ ಮುಖಾಂತರ ಏನು ಪ್ರಕಾಶನ ಮಾಡಿದರು, ಇವತ್ತಿಗೆ ನಮಗೆ ಲಿಂಗಸೂರಿನಲ್ಲಿ ಪ್ರಿಂಟ್ ಆಗಿರ್ತಕ್ಕಂತಹ ಆ ದಾಸರ ಗ್ರಂಥಗಳೇ ನಮಗೆ ಇವತ್ತು ಆಧಾರ ಅಂತ ಹೇಳ್ತಾ, ಇವತ್ತು ಲಿಂಗಸೂರಿನಲ್ಲಿ ಲಿಂಗ್ ಲಿಂಗಸೂರಿನಲ್ಲಿ ಬಹಳ ವೈಭವದಿಂದ ಗುರು ಪ್ರಾಣೇಶ ದಾಸರ ಆರಾಧನೆ ಮಾಡ್ತಾ ಇದ್ದಾರೆ. ಮುಂದೆ ಅವರು ಶ್ರೀಶ ಪ್ರಾಣೇಶ ದಾಸರ ಒಂದು ಭವ್ಯ ಒಂದು ಪರಂಪರೆಯೇ ಮುಂದುವರಿತಾ ಇದೆ. ಅಂತಹ ಗುರು ಪ್ರಾಣೇಶ ದಾಸರ ಸ್ಮರಣೆ ಮಾಡ್ತಾ ಮಾದ್ನೂರು ವಿಷ್ಣು ತೀರ್ಥರ ಆರಾಧನೆ ಕೂಡ ಈ ಒಂದು ಭಾಗದಲ್ಲಿ ಬರ್ತಾ ಇದೆ. ಮಾದ್ನೂರು ವಿಷ್ಣು ತೀರ್ಥರು ಅಂತ ಹೇಳಿದ್ರೆ ಕೇವಲ ನಲವತ್ತೆರಡು ವರ್ಷದಲ್ಲಿ ಅದ್ಭುತ ಸಾಧನೆಯನ್ನು ಮಾಡಿದವರು. ಗೃಹಸ್ಥಾಶ್ರಮದಲ್ಲಿ ಕೂಡ ಅದೇ ರೀತಿಯಾಗಿ ಯತಿಯಾಶ್ರಮ ತಗೊಂಡಾಗ ಕೂಡ ವಿಶೇಷ ಸಾಧನೆಯನ್ನು ಮಾಡಿದ ಮಹಾಪುರುಷರು ಅಂತ ಹೇಳಿದರೆ ನಮಗೆ ಮಾದ್ನೂರು ವಿಷ್ಣು ತೀರ್ಥರ ಸ್ಮರಣೆ ಆಗ್ತದೆ. ಯಾಕಂದರೆ ಆ ಒಂದು ಗೃಹಸ್ಥಾಶ್ರಮ ಇದ್ದಾಗ ಅತ್ಯಂತ ದೊಡ್ಡ ಶ್ರೀಮಂತರು, ಒಂದು ಪುರಂದರ ದಾಸರ ಹಾಡಿಕತ್ತ ಒಬ್ಬ ದಾಸಯ್ಯ ಮನೆ ಬಂದಾಗ ಮಂಚ ಬಾರದು ಮಡದಿ ಬಾರಳು ಕಂಚು ಕನ್ನಡಿ ಬಾರದು ಸಂಚಿತಾರ್ಥದ ದ್ರವ್ಯ ಬಾರದು ಮುಂಚೆ ಮಾಡಿರಿ ಧರ್ಮವು ಅಂತ ಏನು ಹೇಳಿದರು. ನೀವೇನು ಹಿಂದೆ ಗಳಿಸಿದ್ದು ದುಡ್ಡು ಯಾವುದೇ ನಮ್ಮಿಂದ ಬರೋದಿಲ್ಲ, ನೀವು ಮಾಡಿರ್ತಕ್ಕಂಥ ದಾನ ಧರ್ಮ ಏನಿದೆ ಅದೇ ನಮ್ಮನ್ನು ಕಾಯ್ತಿದೆ ಅಂತ ಹೇಳಿ ಆ ನುಡಿ ಹಾಡಿದಾಗ ಮತ್ತೆ ಕರೆಸಿ ಅದನ್ನು ಹಾಡಿದರು. ಆ ಹಾಡಿದಾಗ ಬಂಗಾರದ ತೂಗುಮಣಿ ಮೇಲೆ ಕೂತಂಥ ಆ ಜಯತೀರ್ಥರು, ಯಾಕಂದರೆ ಅವರು ಜಯತೀರ್ಥರ ಆರಾಧನೆ ದಿವಸ ಹುಟ್ಟಿದವರು. ಅವರಿಗೆ ಮೂಲ ಅವರಿಗೆ ಆಸ ಪೂರ್ವಾಶ್ರಮದ ನಾಮ ಜಯತೀರ್ಥರು. ಒಂದು ಹೇಳಿ ಆ ಹೆಂಡತಿ ಮಕ್ಕಳೆಲ್ಲರೂ ಕರ್ಕೊಂಬಂದು ಆ ಮನೆಯ ಮೇಲೆ ತುಳಸಿದಳಷ್ಟು ಕೃಷ್ಣಾರ್ಪಣದಂತೆ. ಇವತ್ತು ಯತಿ ಶ್ರೇಷ್ಠ, ನಾವು ದಾಸ ಶ್ರೇಷ್ಠರಲ್ಲಿ ಆ ರೀತಿ ಮಾಡಿದವರು ಅಂತ ಹೇಳಿದರೆ ಪುರಂದರದಾಸರು, ಯತಿಗಳಲ್ಲಿ ಮಾಡಿದವರು ಅಂತ ಹೇಳಿದರೆ ನಮ್ಮ ಕಣ್ಣು ಮುಂದೆ ಬರ್ತಕ್ಕಂಥವರು ಮಾದ್ನೂರು ವಿಷ್ಣು ತೀರ್ಥರು, ಅದರ ಜೊತೆಗೆ ನಮ್ಮ ಸತ್ಯಜ್ಞಾನ ತೀರ್ಥ ಶ್ರೀಪಾದಂಗಳವರು. ಯಾಕಂತ ಹೇಳಿದರೆ ವೈರಾಗ್ಯಕ್ಕೆ ಇನ್ನೊಂದು ಹೆಸರೇ ಮಾದ್ನೂರು ವಿಷ್ಣು ತೀರ್ಥರು. ಅವರು ನಂತರ ಮಾದ್ನೂರು, ಯಾಕಂದರೆ ಅವರು ಸಿದ್ದಾಪುರ ಗ್ರಾಮ, ಯಾಕಂತ ಹೇಳಿದರೆ ಇಲ್ಲಿ ಈ ಸವಣೂರು ಹತ್ರ ಸಿದ್ದಾಪುರ, ಇವತ್ತಿಗೂ ಆ ಒಂದು ಗ್ರಾಮದಲ್ಲಿ ತುಳಸಿ ಹೇರಳವಾಗಿ ಬೆಳೀತಿದೆ. ಅಂಥ ಸಿದ್ದಾಪುರ ಗ್ರಾಮದಲ್ಲಿ ಹುಟ್ಟಿರ್ತಕ್ಕಂಥ ಜಯತೀರ್ಥರು ಮುಂದೆ ಅವರು ಸಂಚಾರ ನಿಮಿತ್ತ ಮಾದ್ನೂರಿಗೆ ಬಂದರು. ಮಾದ್ನೂರಲ್ಲಿ ಅವರು ಬದರಿಗೆ ಹೋಗತಕ್ಕಂಥ ತಲೆ ಅವರಲ್ಲಿ ಇತ್ತು, ಮನಸ್ಸಿನಲ್ಲಿತ್ತು. ಆದರೆ ಸಾಕ್ಷಾತ್ ಬದ್ರಿನಾರಾಯಣ ಸ್ವಪ್ನದಲ್ಲಿ ಬಂದು ನೀವು ಯಾರೂ ಬರಬೇಡಿ, ನಾನೇ ನಿಮ್ಮಲ್ಲಿ ಇದ್ದಾಗೆ ನಿಮ್ಮದಲ್ಲಿ ಬರುತ್ತೆ ಅಂತ ಹೇಳಿದಾಗ ಇವತ್ತಿಗೂ ಅವರ ಒಂದು ಮೂಲ ವೃಂದಾವನ ಮಾದ್ನೂರಲ್ಲಿ ಏನಿದೆ ಆ ಒಂದು ವೃಂದಾವನದ ಹಿಂದಗಡೆ ನಾರಾಯಣ ದೇವರ ಒಂದು ಮೂರ್ತಿ ಕೂಡ ಇದೆ. ನೀವೇನಾದರೂ ಆ ಆರಾಧನೆಗೆ ಹೋದರೆ ಅಲ್ಲಿ ನೀವು ಬದರಿ ಹೋದಷ್ಟೇ ಪುಣ್ಯ ಬರ್ತಕ್ಕಂಥ ಒಂದು ಏಕೈಕ ದೊಡ್ಡ ಕ್ಷೇತ್ರ ಅಂತ ಹೇಳಿದರೆ ಅದು ಮಾದ್ನೂರು. ಕೊಪ್ಪಳದಿಂದ ಸಾಧಾರಣ ಒಂಬತ್ತರಿಂದ ಹತ್ತು ಕಿಲೋಮೀಟರ್ ಆಗ್ತಕ್ಕಂಥ ಅಪೂರ್ವ ಸನ್ನಿಧಾನ. ಸಾಕಷ್ಟು ಜನರು ಬಂದು ತೀರ್ಥಪ್ರಸಾದ ತಗೋತಾರೆ, ಗ್ರಂಥಗಳ ಅಧ್ಯಯನ ಆಗ್ತದೆ. ಜ್ಞಾನಸತ್ರ ಅನ್ನಸತ್ರ ನಡೀತಕ್ಕಂಥ ಮೂರು ದಿನಗಳ ಆರಾಧನೆ ವೈಭವ ಅರ್ಚಕ ಮಂತ್ಯಂದವರು ಅಲ್ಲಿ ಟ್ರಸ್ಟಿಗಳು ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಅಂಥ ಮಾತ್ನೂರು ವಿಷ್ಣು ತೀರ್ಥರ ಸ್ಮರಣೆ ಮಾಡಿದ್ರೆ ಸಾಕು, ನಮಗೆ ವೈರಾಗ್ಯ ಬರ್ತದೆ. ಅಂಥ ಮಾತ್ನೂರು ವಿಷ್ಣು ತೀರ್ಥರ ಕೊಡುಗೆ ಅವರು ಏನು ಸಮಾಜಕ್ಕೆ ಕೊಟ್ಟಿದ್ದಾರೆ ಅದನ್ನು ಚಿಂತನೆ ಮಾಡಬೇಕು. ನಾವು ಯಾವುದೇ ಕ್ಷೇತ್ರಕ್ಕೆ ಹೋದಾಗ ನಾವು ಆ ಆ ವೃಂದಾವನದ ಬಗ್ಗೆಕ್ಕಿಂತ ಆ ವೃಂದಾವನದಲ್ಲಿ ಇರ್ತಕ್ಕಂಥ ಮಹಾನುಭಾವರು ಯಾರು, ಅವರ ಗ್ರಂಥಗಳ ರಚನೆ ಏನು, ಅವರು ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ಯಾವುದು, ಆಮೇಲೆ ಅವರ ಶಿಷ್ಯ ಪರಂಪರೆ ಏನು ಅಂತ ಹೇಳಿ ನಾವು ಧ್ಯಾನ ಮಾಡಿದಾಗ ಮಾತ್ರ ಅದು ಆರಾಧನೆ ಸಂಪೂರ್ಣವಾಗ್ತದೆ ಅಂತ ಹೇಳ್ತಾ ಪ್ರತಿಯೊಬ್ಬರು ಮಾತ್ನೂರಿಗೆ ಭೇಟಿ ಕೊಡ್ರಿ. ಸಾಧ್ಯ ಆದರೂ ಗುರು ಪ್ರಾಣೇಶದಾಸರ ಆರಾಧನೆ ಅಂತ ಹೇಳಿದರೆ ಲಿಂಗಸೂರಿಗೆ ಹೋಗಿ ಬನ್ನಿ ಅಂತ. ಒಂದು ಶಿವರಾತ್ರಿ ಕೂಡ ಪ್ರತಿ ಊರಲ್ಲಿ ಇಡೀ ಜಗತ್ತಿನಾದ್ಯಂತ ಆ ಶಿವರಾತ್ರಿ ಮಹಾಶಿವರಾತ್ರಿ ಅಂತ ಕರೀತಾರೆ. ಯಾಕಂದರೆ ಈ ವಿಶೇಷವಾಗಿ ಈ ಕುಂಭಮೇಳ ನಮ್ಮ ಇಪ್ಪತ್ತಾರು ಮಹಾಕುಂಭಮೇಳ ಇಪ್ಪತ್ತಾರನೇ ತಾರೀಕಿಗೆ ಸಂಪನ್ನಗೊಳ್ತಾ ಇದೆ. ಅದಾದ ನಂತರ ಬಂದಿರೋದೇ ದೊಡ್ಡ ಹಬ್ಬ ಅಂತ ಹೇಳಿದರೆ ಮಹಾಶಿವರಾತ್ರಿ. ಆ ಶಿವರಾತ್ರಿಯಲ್ಲಿ ಭಾಗವಹಿಸಿದರೆ ನೀವು ಮಹಾಕುಂಭಮೇಳದಲ್ಲಿ ಭಾಗವಹಿಸಿದ ಭಾಗ್ಯ ಕೂಡ ಬರ್ತಂತ ಹೇಳ್ತಾ ಇವತ್ತಿನ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರಿಗೂ ಭಗವಂತ ಆಯುಷ್ಯ ಆರೋಗ್ಯ ಸಂಪತ್ತು ಕೊಡಲಿ. ಆ ಪ್ರತಿಯೊಬ್ಬರ ಮನೆಯಲ್ಲಿ ಆ ಶುಭ ಕಾರ್ಯಗಳು ನಿರಂತರವಾಗಿ ನಡೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.